ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ 6:30ಯಿಂದ ಶುರು ಮಾಡ್ತಾ ಇದ್ದೀನಿ. ಅಥರ್ವ ಸಮ್ಮರ್ ಕ್ಯಾಂಪಿಗೆ ಹೋಗ್ಬಿಟ್ಟು ಇವತ್ತು ಕ್ಲೇಯಲ್ಲಿ ಏನೋ ಇದೇನಿದು ಫಿಶ್ ಅಂತ ಇವಾಗ ಮಾಡಿರೋದು ಅವನು.
ಫಿಶ್.
ಯಾವ ಆ್ಯಂಗಲಿಂದ ಫಿಶ್ ಇದು? ಇದು ಮೂತಿ, ಇದು ಬಾಲ.
ಪೈ.
ಆಯಿತು. ಸೊ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆರ್ಯನ್ ಆಟ ಆಡ್ತಾ ಇದ್ದಾನೆ ಅಮ್ಮನ ಜೊತೆ. ಆರ್ಯನ್ ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಈಗ ಅವನಿಗೊಂದು ಹೊಸ ನೇಮ್ ನಾಮಕರಣ ಆಗಿದೆ. ಚಿಂಟು ನಾಮಕರಣ ಮಾಡ್ಬಿಟ್ಟು ಹೋಗೋಳೆ. ಅವಳು ಚಿಂಟು, ಇವನಿಗೆ ಬಂಟು ಅಂತ ಹೆಸರಿಟ್ಬಿಟ್ಟು ಹೋಗೋಳೆ. ಸೊ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬಂಟು ಬಂಟು ಅಂತ, ಲೇಖನ ಬಂಟು.
ಲೇಖನ ಬಂಟು.
ಒಂಥರ ಅದೇ ಥರ ಎಲ್ಲರೂ ಕರೆಯೋದಕ್ಕೆ ಶುರು ಮಾಡ್ಕೊಟ್ಟೆ. ಬಂಟಿ ನೀನ್ ಸಾಬೂನ್ ಸ್ಲೋನಾ ಅಂತ ಒಂದು ಅಡ್ವರ್ಟೈಸ್ ಬರ್ತಾಯಿತ್ತು ನೋಡಿ. ಇವಳು ಬಂಟು ಅಂತ ಇಟ್ಟು, ಅವಳು ಚಿಂಟು ಅಂತ, ಇವ್ನು ಬಂಟು ಅಂತೆ, ಅವಳು ಹಾಗೆ ಕರೆಯೋದು. ಈಗ ನಾವು ಎಲ್ಲ ಅದೇ ಥರ ಅಭ್ಯಾಸ ಆಗ್ಬಿಟ್ಟಿದೀವಿ. ಆರ್ಯನ್ ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಬಂಟು ಅಂತಾನೆ ಕರಿತೀವಿ. ಅಥರ್ವ ಅದನ್ನ ಇದ್ರ ಮೇಲೆಲ್ಲ ಇಡ್ಬೇಡ ಮಗ್ನೆ. ಸೊ ಫ್ಲವರ್ ಮಾಡೋಣ ಇಟ್ಕೋ ಒಂದಷ್ಟು. ಇವತ್ತು ಒಂದು ಕ್ಲೇ ಯಾವ್ದಾದ್ರು ಒಂದು ಕಲರಲ್ಲಿ ಕೊಟ್ಟು ಕಳಿಸಿ ಅಂತ ಹೇಳಿದ್ರು. ಅವ್ರ ಪಾಪ ಒಂದು ಪ್ಯಾಕ್ ಫುಲ್ ತೆಗೆದು ಕೊಟ್ಟು ಕಳಿಸ್ಬಿಟ್ಟಿದ್ರು. ಸ್ಕೂಲಲ್ಲಿ ಏನು ಫುಲ್ ಮಜಾ ಮಾಡ್ಕೊಂಡು ಬಂದವನೆ, ಮನೆಗೆ ಬಂದ್ಮೇಲೂ ಅಷ್ಟೇ ಅದು ತೊಗೊಂಡು ಫಿಶ್ ಮಾಡ್ತಾವನೆ. ಫ್ಲವರ್ ಮಾಡೋಣ, ಏನಾದ್ರೂ ಚೆನ್ನಾಗಿ ಮಾಡೋಣ ಇರೋ ಅಥರ್ವ ಅಂತ ಅಂದ್ರೆ ಅಲ್ವಾ? ವೆಯ್ಟ್ ಮಾಡೋಕ್ಕಾಗಲ್ಲ ಅಲ್ವಾ ನಿನ್ಗೆ?
ನಿಜ.
ನಿಜ ನಿಜ ಅಂತೆ, ವೆಯ್ಟ್ ಮಾಡೋಕ್ಕಾಗಲ್ವಂತೆ. ಸೊ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬೇರೆ ಬೇರೆ ಪ್ರಮೋಷನ್ಸ್ ಶೂಟ್ ಎಲ್ಲ ಇತ್ತು, ಅದೆಲ್ಲ ಮುಗಿಸಿದಾಯ್ತು. ಮತ್ತು ಇನ್ನೊಂದೇನಂತಂದ್ರೆ ಮೇ ಬಿ ವ್ಲಾಗ್ನ ಬೇಗನೆ ಶುರು ಮಾಡ್ತಿದ್ನೇನೋ. ನೋಡಿ ಆರ್ಯನ್ ಸೌಂಡ್ ನೋಡಿ. ಓಯ್.
ಓಯ್ ಕಳ್ಳ.
ಸೊ ಅದು ಇದು ಶೂಟ್ ಇತ್ತು. ಮತ್ತೆ ಇನ್ನೊಂದೇನಂದ್ರೆ ಬೆಳಗ್ಗೆಯಿಂದ ಪವರ್ ಇರಲಿಲ್ಲ, ಯಾವುದೇ ಇಂಟಿಮೇಷನ್ ಇಲ್ಲ, ಏನೂ ಇಲ್ಲ. All of a sudden almost ಒಂದು ಎಷ್ಟೊತ್ತಿಗೆ ಹೋಗಿದ್ದಮ್ಮ ಕರೆಂಟು?
ಯಾರು?
ಯಾರು ಅಂತ ಕೇಳ್ದವ್ರು ನಮ್ಮಮ್ಮ.
ಕರೆಕ್ಟ್ ಅದೇ ತುಂಬ ಹೊತ್ತು.
ಒಂದು ಮಧ್ಯಾಹ್ನ ಒಂದು 12 ಗಂಟೆ 11:30 ಹೋಗಿದ್ದ ಅನ್ಸುತ್ತೆ. ಮಲ್ಕೋತಾನೇನೋ ಅವನು ಆರ್ಯನ್.
ಇತ್ತು ಅಂತ.
ಅವ್ನ್ಗೀಗ ಫುಲ್ ಎತ್ಕೊಂಡು ಅವ್ನಿಗೆ ಆಟ ಆಡಿಸ್ಬೇಕು. ಮುಂಚೆ ಕೆಳಗಡೆ ಹಾಕ್ಬಿಟ್ಟಿದ್ರೆ ಆರಾಮಾಗಿ ಆ ಕಡೆ ಈ ಕಡೆ ನೋಡ್ಕೊಂಡು ಕಾಲ ಕಳೀತಾ ಇದ್ದ.
ಈರುಳ್ಳಿ ಆಗ್ಬಿಟ್ಟದೆ.
ಇವಾಗ ಹಂಗಲ್ಲ, ಈಗ ಎತ್ಕೊಂಡು ಮುದ್ದಾಡ್ಬೇಕು ಇಲ್ಲ ಓಡಾಡಿಸ್ಬೇಕು, ಆ ಥರ ಇವಾಗ ಅಷ್ಟು ತುಂಟಾಗೋನೆ ಆರ್ಯನ್. ಮತ್ತೆ ನಾನು ಏನೋ ಹೇಳ್ತಾ ಇದ್ದೆ, ಮರ್ತೋಯ್ತು ನನಗೆ. ಸೊ ಹಾಂ, ಪವರ್ ಇರಲಿಲ್ಲ, all of a sudden power ಹೋಯ್ತು. ಏನು ವ್ಲಾಗ್ ಮಾಡೋದಕ್ಕೆ ನನಗೆ ಆಗಲೇ ಇಲ್ಲ. ಸೊ ಈಗ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಏನಂತ ಅಂದರೆ ಇದು ಏಪ್ರಿಲ್ ಮಂತ್. ಪ್ರತಿ ವರ್ಷ ಒಂಥರ ಏಪ್ರಿಲ್ ಒಂಥರ ಸ್ಪೆಷಲ್. ಅದು ನಮ್ಮ ಲೈಫಲ್ಲಿ ಒಂಥರ ಪಾಸಿಟಿವ್ ಆಗಿ ಏನಾದರೂ ಒಂದು ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಮಮ್ಮಿ ಡ್ಯಾಡಿ ಆ್ಯನಿವರ್ಸರಿ ಕೂಡ ಈ ಮಂತಲ್ಲೇ. ಅದು ಯಾವ ಥರ ಅಂದರೆ 23rd mummy daddy anniversary, 24th ನಮ್ಮ ಅಕ್ಕ ಬಾವನ ಆ್ಯನಿವರ್ಸರಿ. ಸೊ ನಮ್ಮಮ್ಮ ಹಂಗೆ ಪ್ರತಿ ವರ್ಷ ನಾನು ಆದಷ್ಟು ಸ್ಯಾರಿನ ಕೊಡ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಅಂದರೆ ಮದುವೆಗಿಂತ ಮುಂಚೆ ನಾನು ಟ್ಯೂಷನ್ಸು ಅದು ಇದು ಮಾಡಿದಾಗ ಆ್ಯನಿವರ್ಸರಿ ಟೈಮ್ ಬಂತು ಅಂದರೆ ನನಗೆ ಯಾವುದಾದ್ರು ಒಂದು ಸ್ಯಾರಿ ಆದರೂ ತೊಗೊಳ್ಬೇಕು ಅನ್ನೋದು ಮೈಂಡಲ್ಲಿ ಇರ್ತಾಯಿತ್ತು. ಆ್ಯಂಡ್ ಲಾಸ್ಟ್ ಇಯರು ಕೂಡ ನಾನು ಅದನ್ನೇ ಮಾಡಿದೆ. ಬಟ್ ಈ ವರ್ಷ ಒಂದು ಪುಟ್ಟದಾಗಿ ಒಂದು ಗೋಲ್ಡ್ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ಗೋಲ್ಡ್ ಇಯರಿಂಗ್ಸ್ನ ತೊಗೊಬಂದಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ಮಕ್ಳಿಗೂ ಅಷ್ಟೇ. ಅಥವಾ ಚಲ್ತಾ ಇದೆಯಾ?
ಇಲ್ಲ, ಅದಕ್ಕೆ ಹೇಳ್ತೆ.
ಓ, ಸೊ ಆಯ್ತು ಇರು, ಇದನ್ನ ಇಟ್ಬಿಡ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನಾನು ನಿಮಗೆ ಈ ಒಂದು ಮಿಲೆಟ್, ಹೆಲ್ದಿ ಮಿಲೆಟ್ ಬಗ್ಗೆ ಹೇಳಲೇಬೇಕು. ಇದು ಬಂದು MC multi millet ಅಂತ ಅಂದ್ಬಿಟ್ಟು. ಈಗ ಆಫ್ಟರ್ ಪ್ರೆಗ್ನೆನ್ಸಿ ಏನಾಗುತ್ತೆ ಅಂತ ಅಂದರೆ, ಒಬ್ವಿಯಸ್ಲಿ ಬಾಣಂತನ ಮತ್ತು ಪ್ರೆಗ್ನೆನ್ಸಿಯಲ್ಲಿ ನಾವು ವೆಯ್ಟ್ ಗೇನ್ ಆಗಿರ್ತೀವಿ. ಆ ಒಂದು ವೆಯ್ಟ್ ಲಾಸ್ ಮಾಡೋದು ಒಂದು ಡಿಫಿಕಲ್ಟ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಸುಮಾರು ಜನ ನಂಗೆ ಕಮೆಂಟಲ್ಲಿ ಹೇಳ್ತಾ ಇರ್ತೀರಾ, ರಮ್ಯಾ ನೀವು ಬೆಲ್ಲಿ ಫ್ಯಾಟ್ ಹೇಗೆ ರೆಡ್ಯೂಸ್ ಮಾಡ್ತೀರಾ, ಮತ್ತೆ ಹೇಗೆ ನೀವು ವೆಯ್ಟ್ ಲಾಸ್ ಮಾಡೋದಕ್ಕೆ ಏನು ಮಾಡ್ತೀರಾ, ಟಿಪ್ಸ್ ಹೇಳಿ ಅದು ಇದು ಅಂತ ಅಂದ್ಬಿಟ್ಟು ಸುಮಾರು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರ್ತಿರುತ್ತೆ. ನನಗೂ ಅಷ್ಟೇ, ಡೆಲಿವರಿ ಆದಮೇಲೆ ಸ್ವಲ್ಪ ಬಾಣಂತನ ಎಲ್ಲ ಚೆನ್ನಾಗಿ ಆಗ್ತಿದೆ ಅಂದಾದ್ಮೇಲೆ ಆಬ್ವಿಯಸ್ಲಿ ನಾವು ವೆಯ್ಟ್ ಗೇನ್ ಆಗೇ ಆಗಿರ್ತೀವಿ. ನಾನು ಅಷ್ಟೇ ವೆಯ್ಟ್ ಗೇನ್ ಆಗಿದ್ದೆ. ಆ್ಯಂಡ್ ಅದ್ರ ಮೇಲೆ ನಮಗೆ ಸ್ವಲ್ಪ ಕಾನ್ಷಿಯಸ್ನೆಸ್ ಕೂಡ ಬಂತು. ನಾನು ಇಲ್ಲ ವೆಯ್ಟ್ ಇದೇ ಥರ ಜಾಸ್ತಿ ಆಗ್ತಾ ಇದ್ರೆ ಏನಾಗ್ಬಿಡುತ್ತೆ ಅಂದರೆ, ಒಂದ್ಸಲ ನಾವು ವೆಯ್ಟ್ ಗೇನ್ ಆಗ್ಬಿಡೋದು ಈಸಿ, ಅದಾದ್ಮೇಲೆ ವೆಯ್ಟ್ ರೆಡ್ಯೂಸ್ ಮಾಡೋದು ಕಷ್ಟ ಆಗುತ್ತೆ, ವೆಯ್ಟ್ ಲಾಸ್ ಮಾಡೋದು. ಸೊ ಈ ಟೈಮಲ್ಲೇ ನನಗೆ ಈ ಒಂದು ಮಿಲೆಟ್, ಹೆಲ್ದಿ ಮಿಲೆಟ್ ಬಗ್ಗೆ ಗೊತ್ತಾಯಿತು. ನಾನು ತರಿಸ್ಕೊಂಡೆ ನಾನು MC multi millet ಅಂತ ಅಂದ್ಬಿಟ್ಟು. ಇದು ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ, ಯೂಶಲಿ ಅತ್ತೆ ಸೊಸೆ ಅಂತ ಅಂದ್ರೆ ಸಣ್ಣ ಪುಟ್ಟ ಮನಸ್ತಾಪಗಳು ಅದು ಇದು ಇದ್ದೇ ಇರುತ್ತೆ. ಆದ್ರೆ ಇದೊಂಥರ ಸ್ಪೆಷಲ್ ಆಯ್ತಾ. ಈ ಒಂದು ಪ್ರಾಡಕ್ಟ್ನ ಕಳ್ಸಿದಾರಲ್ಲ, ಅವ್ರ ಮನೆಯಲ್ಲಿ ಅತ್ತೆ ಸೊಸೆ ಇಬ್ರು ಸೇರಿ ಒಂದು ಹೋಮ್ ಮೇಡ್ ಮಲ್ಟಿ ಮಿಲೆಟ್ ಒಂದು, ಇದು ಒಂದು ಹೆಲ್ದಿ ಡ್ರಿಂಕ್ ಅಂತಾನೆ ಹೇಳ್ಬೋದು. ಸೊ ಇದನ್ನ ಅವರಿಬ್ರು ಸೇರಿ ಮಾಡಿರುವಂಥದ್ದು, ಹೋಮ್ ಮೇಡ್ ಇದು. ಅಂಡ್ ಇದರಲ್ಲಿ 40ಕ್ಕಿಂತ ಹೆಚ್ಚು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅದು ಡಿಸ್ಪ್ಲೇ ಆಗ್ತಿರೋದು, ಅವ್ರು ಯಾವ ಥರ ಎಲ್ಲ ಮಾಡಿದ್ದಾರೆ ಏನು ಅಂತ ಅಂದ್ಬಿಟ್ಟು ಈ ಒಂದು ಮಿಲೆಟ್ನ ಪ್ರಿಪೇರ್ ಮಾಡಿರೋದು. ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನನಗೆ ಅದನ್ನ ಯಾವಾಗ ನಾನು, ಅವ್ರು ಹೇಳಿದ್ರು ಸಿಸ್ಟರ್ ಇದನ್ನ ಒಂದ್ಸಲ ಟ್ರೈ ಮಾಡಿ ನೀವು ಅಂತ ಅಂದ್ಬಿಟ್ಟು, ನಾನು ಯಾವಾಗ ಇದನ್ನ ಯೂಸ್ ಮಾಡಲಿಕ್ಕೆ ಶುರು ಮಾಡಿದ್ನೋ ಅವಾಗ ನಂಗೆ ಏನೋ ನಂಗೊಂದು ಬೆಸ್ಟ್ ರಿಸಲ್ಟ್ ಸಿಗ್ತಾ ಇದೆ ಅಂತ ಅನಿಸ್ತು. ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಇದು 100% ನ್ಯಾಚುರಲ್ ಮತ್ತು ಕೆಮಿಕಲ್ ಫ್ರೀ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದೇನಂತ ಅಂದರೆ, ಇದರಲ್ಲಿ ನಮಗೆ ಬೇಕಾದಂಥ, ಈಗ ನಾವು ಒಂದು ಡಯಟ್ನ ಫಾಲೋ ಮಾಡ್ತೀವಿ ಅಂತ ಅಂದರೆ ಆ ಡಯಟಲ್ಲಿ ನಮಗೆ ಬೇಕಾದಂಥ ಪ್ರೋಟೀನ್, ಫೈಬರ್ ಎಲ್ಲವೂ ಇರಬೇಕು. ಸೊ ಇದನ್ನ ತಗೊಳ್ಳೋದ್ರಿಂದ ನಮ್ಗೆ ಅದೆಲ್ಲ ಒಂದು ಬ್ಯಾಲೆನ್ಸ್ ಆಗಿ ಸಿಕ್ಬಿಡುತ್ತೆ. ಆ್ಯಂಡ್ ಇದೇನಿಲ್ಲ, ಜಸ್ಟ್ ಏನಂತ ಅಂದರೆ ಇದು ಸ್ವಲ್ಪ ವಾಟರ್ ತಗೊಂಡು ಈ ಒಂದು 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್ ಮಿಕ್ಸ್ ಮಾಡಿ ಅದನ್ನು ಒಂದು ಪೇಸ್ಟ್ ಮಾಡಿಕೊಂಡು, ಯಾವುದೇ ಥರ ಗಂಟಿಲ್ದಿರೋ ಥರ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಿಕೊಂಡು ಒಂದು ಗ್ಲಾಸ್ ಆಫ್ ವಾಟರ್ನ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಅದಕ್ಕೆ ಇದನ್ನು ಹಾಕಿ ಒಂದು 4 to 5 minutes ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಬಾಯ್ಲ್ ಆದಮೇಲೆ ನಾವು ಬೇಕಿದ್ರೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ಇಲ್ಲಾಂದರೆ ನಾನು ಯೂಶಲಿ ಬೆಲ್ಲ ಹಾಕೊಳ್ಳೋದಿಲ್ಲ, ನಾನು ಸಾಲ್ಟ್ ಹಾಕೋತೀನಿ. ಸಾಲ್ಟ್ ಹಾಕೊಂಡು ಅದನ್ನ ನಾವು ಹೆಲ್ದಿ ಈ ಒಂದು ಡ್ರಿಂಕ್ನ ಪ್ರಿಪೇರ್ ಮಾಡಿ ಕುಡಿಬೋದು. ಸೊ ಇದಕ್ಕೆ ತಣ್ಣಗಾದ್ಮೇಲೆ ಬೇಕಾದ್ರೆ ಮಜ್ಜಿಗೆ ಕೂಡ ಸೇರಿಸಿ ಕುಡಿಬೋದು. ನಾನು ಮಜ್ಜಿಗೆ ಏನು ಹಾಕೊಳ್ಳೋದಿಲ್ಲ, ಹಾಗೆ ಕುಡಿತೀನಿ. ಒಂಥರ ಸಿಕ್ಕಾಪಟ್ಟೆ ಬೆನಿಫಿಟ್ ಇದೆ ಅಂತ ಅನಿಸ್ತು ನನಗೆ. ಅದರಲ್ಲೂ ನಂಗೆ ವೆಯ್ಟ್ ಲಾಸ್ ಆಗೋದಕ್ಕೆ ನಂಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ ಅನ್ನಿಸ್ತು. ಸೊ ನೀವು ಯಾರಾದರೂ ಈ ಒಂದು ಮಿಲೆಟ್ನ ಬೈ ಮಾಡ್ಬೇಕಂತ ಅನ್ಕೋತಾ ಇದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ ಅವ್ರದ್ದು. ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಆಲ್ ಓವರ್ ಕರ್ನಾಟಕ ಯಾವುದೇ ಥರ ಶಿಪ್ಪಿಂಗ್ ಚಾರ್ಜಸ್ನು ಕೂಡ ಅವ್ರು ತಗೊಳ್ಳೋದಿಲ್ಲ, ನಿಮಗೆ ಕಳಿಸ್ಕೊಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಅದು, ನಂಗೆ ಯೂಸ್ ಆಗ್ತದೆ. ಸೊ ಇನ್ನು ನಾನು ಇದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ, ಏನು ಜ್ಯುವೆಲ್ರಿ ಬಗ್ಗೆ. ಸೊ ನಾನು ಇನ್ನು ತುಂಬ ದೊಡ್ಡ ಜ್ಯುವೆಲ್ರಿ ಏನಲ್ಲ, ತುಂಬ ದಿನದ ಆಸೆ ನಮ್ಮ ಅಮ್ಮಂಗೆ ಏನಾದರೂ ಒಂದು ಗೋಲ್ಡ್ ನನ್ನ ಕೈಯಲ್ಲಿ ಆಗದು ತಗೊಡ್ಬೇಕು ಅಂತ ಅಂದ್ಬಿಟ್ಟು, ಅದು ನನ್ನ earnings, ನನ್ನ ಸಂಪಾದನೆಯಲ್ಲಿ ನಮ್ಮ ಅಮ್ಮಂಗೆ ಏನಾದರೂ ಒಂದು ಗೋಲ್ಡ್ ಕೊಡಿಸ್ಬೇಕು ಅನ್ನೋ ಆಸೆ ನಂಗೆ ತುಂಬ ದಿನದಿಂದ ಇತ್ತು. ಅದು ಟೈಮ್ ಮೇ ಬಿ ಇವಾಗ ಬಂತು ಅಂತ ಅನ್ಸುತ್ತೆ. ಈಗೊಂದು ಪುಟ್ಟ ಇಯರಿಂಗ್ನ ತಗೊಂಡ್ ಬಂದಿದ್ದೀನಿ. ಅವ್ರು ಯೂಶಲಿ 23rd ಅವ್ರದ್ದು ಆನಿವರ್ಸರಿ, ಆ ಟೈಮಲ್ಲೇ ಕೊಡೋಣ ಅಂತ ಅನ್ಕೊಂಡೆ. ಈಗ ಅವ್ರಿಗೆ ನಾಳೆ ನಾಳಿದ್ದೊಂದು ಫಂಕ್ಷನ್ ಇದೆ. ಸೊ ಆ ಫಂಕ್ಷನಿಗೆ ಅವ್ರ ಹತ್ರ ಈಗ ಆಲ್ರೆಡಿ ಬೇರೆ ತರ ಸ್ಟೋನ್ಸ್ದು ಮತ್ತೆ ಆ ರೌಂಡಲ್ಲಿ ಬೇರೆ ತರ ಡಿಸೈನ್ ಇದೆ. ನನಗೆ ಆಕ್ಚುಲಿ ಅದೇ ತರ ನೋಡ್ತಾ ಇದೆ. ಇದನ್ನ ಹಾಕೊಳ್ಳಿ, ಈ ತರ ಹಾಕೊಂಡಿಲ್ಲ ನಮ್ಮಮ್ಮ, ಅದಕ್ಕೆ ಈ ತರ ಹಾಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ತಗೊಂಡ್ ಬಂದೆ. ಸೊ ಅದಕ್ಕೆ ನಾಳಿದ್ದೇನು ಫಂಕ್ಷನ್ ಇದೆ, ಅದಕ್ಕೆ ಇದನ್ನೇ ಹಾಕೊಂಡು ಹೋಗ್ಲಿ ಅಂತ ಅನ್ಕೊಂಡು ತಗೊಂಡ್ ಬಂದಿದ್ದೀನಿ. ಆ್ಯಂಡ್ ಎಸ್, ಇದೆ ಇಯರಿಂಗ್. ಇದು ಈ ಥರದ್ದು ಹಾಕೇ ಇಲ್ಲ ನಮ್ಮಮ್ಮ. ಯೂಶಲಿ ಅವ್ರಿಗೆ ಯಾವ ಥರ ಇಷ್ಟಪಟ್ಟು ಹಾಕೋತಾ ಇದ್ದಿದ್ದು ಅಂತಂದ್ರೆ ಈ ಸ್ಟೋನ್ಸ್ ಬರುತ್ತೆ ನೋಡಿ, ಅದೆಷ್ಟೋ ಕಲ್ಲಿನ ಓಲೆ ಅಂತ ಎಲ್ಲ ಹೇಳ್ತಾರೆ, ಏಳ್ ಕಲ್ಲಿನ ಓಲೆನೋ ಏನೋ. ಮತ್ತೆ ಇವಾಗ ಹಾಕಿರೋದು ಸ್ಟೋನ್ದೇನೆ ಹಾಕಿರೋದು ಅವರು, ಅದು ಬಿಟ್ಟು ಬೇರೆ ಥರದ್ದಿದೆ. ಪರ್ಟಿಕ್ಯುಲರ್ ಆಗಿ ಈ ತರ ಡಿಸೈನ್ ಅಲ್ಲಿ ಇರ್ಲಿಲ್ಲ ಅಮ್ಮನ ಹತ್ರ. ಸೊ ನಾನು ತಗೊಂಡ್ ಬಂದಿದ್ದು ಶ್ರೀ ದೀಪಕ್ ಜುವೆಲ್ಸ್ ಚಿಕ್ಕಹಳ್ಳಿ, ಅಲ್ಲೇ ತಗೊಂಡಿದ್ದು. ಅದೇ ಲಾಸ್ಟ್ ಟೈಮ್ ನಾನು ಗೋಲ್ಡ್ ಮಾಡ್ಲಿಕ್ಕೆ ಹಾಕೋಕ್ಕೆ ಹೋದ್ನಲ್ಲ, ನಾನು ಮಾಡಕ್ ಹಾಕಕ್ ಹೋದಾಗ ಇದನ್ನ ತಗೊಂಡ್ ಬಂದೆ ಅವ್ರಿಗೆ ಸರ್ಪ್ರೈಸ್ ಆಗಿ ಕೊಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಇದು ಬಂದು ಎಸ್ 5 ಗ್ರಾಮ್ಸ್ ಇದೆ. ಡಿಸೈನ್ ಕಾಣಿಸ್ತಾ ಇದೆ ಅನ್ಕೋತೀನಿ ಇಷ್ಟು. ಇದ್ರ ಜೊತೆಗೆ ಅವರು ಡೈಲಿ ಮಾಟಿ ಹಾಕೊಂತಾರೆ ನಮ್ಮಮ್ಮ, ಅದು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇದೊಂದು ಪುಟ್ಟ ಗೋಲ್ಡ್ ಗಿಫ್ಟ್ ನಮ್ಮ ಅಮ್ಮನಿಗೆ, ಫಸ್ಟ್ ಗೋಲ್ಡ್ ಗಿಫ್ಟ್ ಇಷ್ಟು ವರ್ಷದಲ್ಲಿ ನಾನು ಅವರಿಗೆ ಕೊಡಿಸ್ತಾ ಇರೋವಂಥದ್ದು. ಎಷ್ಟು ಮಾಡಿದ್ರು ಅದು ಕಡಿಮೆನೆ. ಇವತ್ತು ನನ್ನ ಲೈಫಲ್ಲಿ ನಾನು ಏನಾದರೂ ಒಂದು ಅಚೀವ್ ಮಾಡ್ತಾ ಇದ್ದೀನಿ, ಒಂದು ಏನೋ ಬೆಳೀತಾ ಇದ್ದೀನಿ ಅಂತ ಅಂದರೆ ನವೀನ್ ಸಪೋರ್ಟ್ ಎಷ್ಟಿದೆಯೋ ಅಷ್ಟೇ ಸಪೋರ್ಟ್ ನಮ್ಮ ಅಮ್ಮಂದು ಕೂಡ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಇಷ್ಟೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಪ್ರತಿ ಸಲ ನಾನು ವರ್ಕ್ಗಿರ್ಬೋದು ಅಥವಾ ಯಾವುದಾದ್ರೂ ಪ್ರಮೋಷನ್ಗೆ ಹೋಗ್ಬೇಕು ಅಂತ ಇರ್ಬೋದು, ಅಥವಾ ಬೇರೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಅಥರ್ವ ಹುಟ್ಟಿದಾಗ್ಲಿಂದ ಹಿಡ್ದು ಇವಾಗ ಆರ್ಯನ್ ಹುಟ್ಟಾದ್ಮೇಲೂ ಕೂಡ ನಮ್ಮಮ್ಮ ಮಕ್ಳನ್ನ ತುಂಬಾ ಕೇರ್ ಮಾಡ್ತಾರೆ. ಮಕ್ಳನ್ನ ಅಂತ ಅಲ್ಲ, ಮೊಮ್ಮಕ್ಳನ್ನ ಅಂತಲ್ಲ, ಅವ್ರ ಮಕ್ಳನ್ನು ಅಷ್ಟೇ ಅಷ್ಟೇ ಕೇರಿಂದ ನೋಡ್ಕೊಂತಾರೆ. ಏನ್ ಮಾಡಿದ್ರು ಕಮ್ಮಿನೇ, ಹೇಳೋದಿಕ್ಕೆ ಸಾಲಲ್ಲ, ಅಷ್ಟೊಂದು ಮಾಡ್ಬಿಟ್ಟಿದ್ದಾರೆ ಅವ್ರು. ಒಂಥರ ನಿಸ್ವಾರ್ಥ ಜೀವ ಅಂತ ಹೇಳ್ಬೋದಲ್ಲ ಅದು ಅಂತ. ಅವ್ರು ಯಾವತ್ತು ನನ್ಗೆ ಪರ್ಟಿಕ್ಯುಲರ್ ಆಗಿ ಇಂಥದ್ದು ಬೇಕು ಅಂತ ಅವ್ರು ಯಾವತ್ತೂ ಕೇಳಿಲ್ಲ. ಅವ್ರಿಗೆ ಯಾವ್ದೋ ಒಂದು ಸ್ಯಾರಿ ಇಷ್ಟ ಆದ್ರೂ ನಂಗೆ ಈ ತರ ಸ್ಯಾರಿ ಇಷ್ಟ ಆಯ್ತು ನಂಗೆ ಬೇಕು ಅಂತ ಅವ್ರು ಯಾವತ್ತೂ ಕೇಳಿಲ್ಲ.
H G N H
ಹಾ ಮಗ್ಳೇ ಹೇಳ್ಕೊಡ್ತೀವಿ, ಒಂದ್ ಸೆಕೆಂಡ್. ಸೊ ಎಷ್ಟು ಹೇಳಿದ್ರು ಕಡಿಮೆನೆ. ನಾನು ಕೆಲವು ಸಲ ವರ್ಕ್ಗೆ ಹೋದಾಗ ರಾತ್ರಿ ಮೀಟಿಂಗ್ ಏನಾದರೂ ಶೆಡ್ಯೂಲ್ ಆಗ್ಬಿಟ್ರೆ ನನಗೆ ಏನಾಗ್ಬಿಡುತ್ತೆ ಅಂದ್ರೆ ಒಂದ್ಸಲ 8, 8:30 ಆ ಥರ ಎಲ್ಲ ಏನಾದರೂ ಆದ್ರೂ ನನಗೆ ನಾನು ಮನೇಲಿ ಮಕ್ಳನ್ನ ಬಿಟ್ಟೋಗಿದ್ರು ನಾನು ವರಿನೇ ಒಂದು ಕಾಲ್ ಕೂಡ ಮಾಡಿರಲ್ಲ. ಯಾಕಂದ್ರೆ ನಂಗೆ ಅಷ್ಟು ಕಾನ್ಫಿಡೆನ್ಸ್, ನಮ್ಮಮ್ಮ ಅಷ್ಟು ಚೆನ್ನಾಗಿ ನಮ್ಮ ಮಕ್ಳನ್ನ ನೋಡ್ಕೊಂಡಿರ್ತಾರೆ ಅಂತ. ಸೊ ಅಷ್ಟು ಮಾಡಿರೋರ್ಗೆ ಇದೆಲ್ಲ ನಾವು ಕೊಡೋದೆಲ್ಲ ಒಂಥರ ಏನೇನೋ ಅಲ್ಲ. ಬಟ್ ಸ್ಟಿಲ್ ನಂಗೇನೋ ಒಂದು ಆಸೆ ಇತ್ತು, ಒಂದು ಗೋಲ್ಡ್ ಕೊಡಿಸ್ಬೇಕು ನನ್ನ ಕಡೆಯಿಂದ ಅಂತ. ಸೊ ಇದೊಂದು ಪುಟ್ಟ ಗಿಫ್ಟ್ ಅಷ್ಟೇನೆ. ನಂಗೆ ಇನ್ನೂ ಏನೇನೋ ಆಸೆ ಎಲ್ಲ ಇದೆ, ನೋಡೋಣ. ನಾನು ಅದೆಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ಇದೊಂದು ಪುಟ್ಟ ಗಿಫ್ಟ್ ಅಂತ. ಸೊ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಅಥರ್ವ ಇವಾಗ ಕ್ಲೇ ಇಟ್ಕೊಂಡು ಕೂತಿದ್ದಾನೆ. ಅವ್ನಿಗೆ ಸ್ವಲ್ಪ ಈಗ ಏನಾದರೂ ಆಕ್ಟಿವಿಟಿ ಮಾಡಿಸ್ಬೇಕು, ಇಲ್ಲಾಂದ್ರೆ ಅವ್ನಿಗೆ ಬೋರ್ ಆಗ್ಬಿಡುತ್ತಲ್ಲ. ಅವ್ನಿಗೆ ಸಮ್ಮರ್ ಹಾಲಿಡೇಸ್ ಯಾವ ತರ ಕಳಿಯೋದು ಅಂತ ಅನ್ಸ್ಬಿಟ್ಟಿದೆ. ಆಯ್ತು ಹೇಳ್ಕೊಡ್ತೀನಿ ಇರು. ಅದೇನ್ ಮಾಡಿದ್ಯಾ ಅಥರ್ವ, ಏನ್ ಮಾಡಿದ್ಯಾ?
H G N H.
And usually ಕೇಳ್ತಾ ಇರ್ತೀರಾ ನಾನು ಏನಾದರೂ ಗೋಲ್ಡ್ ತಗೊಂಡಾಗ ಅಥವಾ ತೋರಿಸಿದಾಗ ಎಷ್ಟಾಯ್ತು ಏನು ಅಂತ ಅಂದ್ಬಿಟ್ಟು. ಇದು ಲೈಕ್ ನಮಗೆ ನಿಯರ್ಲಿ 50K ಹತ್ತತ್ರ ಆಯಿತು. ಸೊ ಈ ವರ್ಷ ಏನು ಅಕ್ಷಯ ತೃತೀಯ ಬರ್ತಾ ಇದೆ. ನಾನು ಲಾಸ್ಟ್ ಬ್ಲಾಗ್ಸ್ ಅಲ್ಲಿ ಡಿಸ್ಕಷನ್ ಮಾಡಿದಾಗೆ ಗೋಲ್ಡ್ ರೇಟ್ ಕಡಿಮೆ ಆಗುತ್ತೆ ಅನ್ನೋದಂತೂ ಖಂಡಿತವಾಗ್ಲೂ ಸುಳ್ಳು ಸುದ್ದಿ ಅದು. ನೀವು ಅದನ್ನ ನಂಬೋದಿಕ್ಕೆ ಹೋಗ್ಬೇಡಿ. ಗೋಲ್ಡ್ ರೇಟ್ ಜಾಸ್ತಿನೇ ಆಗ್ತಾ ಇದೆ. ಸೊ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅನ್ನೋರು ಆದಷ್ಟು ಇನ್ವೆಸ್ಟ್ ಮಾಡ್ಕೊಳ್ಳಿ. ಅಥವಾ ಹೇಳ್ಕೊಡ್ಲಾ ಈಗ ಏನ್ ಮಾಡೋಣ? ಫ್ಲವರ್ ಮಾಡೋಣ, ಏನ್ ಮಾಡೋಣ?
Forward.
Okay, ಮಳೆ ಬರ್ತಿದ್ಯಾ? ಏ ಏನಾಯ್ತು?
Miss you.
ಬಿಸಿಲು ಮಳೆ ಅನ್ನು. ಬಿಸಿಲು ಬರ್ತಾ ಇದೆಯಾ ಮಳೆ ಬರ್ತಾ ಇದೆಯಾ?
ಮಳೆ ಬರ್ತಾರೆ.
ಗಾಳಿ, ಮಳೆ ಏನಿಲ್ಲ ಮಗ್ನೆ, ಗಾಳಿ ಬರ್ತಾ ಇದೆ ಅಷ್ಟೆ. ಡವ್ವೆಲ್ಲ ಮಾಡೋದ್ ಕಲ್ತಿದ್ಯಾ ನೀನು? ಹಾ, ಎದ್ದೇಳು ಮೇಲೆ ಬಾ ಇವಾಗ. ಅಥರ್ವ ನೆನ್ನೆ ಯಾವ್ದೋ ಹಾಡು ಹೇಳ್ದಲ್ಲ ನೀನು, ಎದ್ದೇಳು ಸಾಕು ನಾಟಕ ಮಾಡಿದ್ದು. ಇವತ್ತು ಯಾವ ಹಾಡು ಹೇಳ್ದೆ ಸ್ಕೂಲಲ್ಲಿ ನೀನು?
ಪ್ರೀತಿ ನನ್ನ ಹೆಸರು.
ಏ ದಿನ ಪ್ರೀತಿ ನನ್ನ ಉಸಿರಿನ ಹೇಳ್ತೀಯ, ಇವತ್ತು ಬೇರೆ ಹೇಳು. ಅದೇ ಇದೇಳು, ನಮ್ಮೂರ ಸಂತೆಯಲ್ಲಿ ಯಾವ ಹಾಡು ಹೇಳು?
ಪ್ರೀತಿ ನನ್ನ ಹೆಸರು.
ಏ.
ಅಮ್ಮ ಆರ್ಯನ್ನ ಎತ್ಕೊಂಡು ನಾನು ವ್ಲಾಗ್ ಮಾಡ್ತಾಯಿದ್ನಲ್ಲ, ಸೊ ಅವರೇ ಅವನನ್ನು ಆಟ ಆಡಿಸ್ತಾಯಿದ್ರು. ಅವ್ನು ಹಂಗೆ ಆಟ ಆಡ್ತಾಯಿದ್ದ. ಹಾಗೆ ಅಕ್ಕ ಕಾಲ್ ಮಾಡಿದ್ಲು ಅಂತ ಅಂದ್ಬಿಟ್ಟು ಅವಳ ಜೊತೆ ಮಾತಾಡಿಕೊಂಡು ನೋಡ್ಕೊತಾ ಇದ್ರು. ಸೊ ಹೇಳಿದ್ನಲ್ಲ, ಎಷ್ಟು ಹೇಳಿದ್ರು ಕಡಿಮೆನೇ. ಇದುವರೆಗೂ ನನಗೊಂಥರ ಬ್ಯಾಕ್ ಸಪೋರ್ಟ್, ನನ್ನ ಮಕ್ಕಳಿಗೆ ಅಜ್ಜಿಯಾಗಿ ನನ್ನ ಮಕ್ಕಳನ್ನ ನೋಡ್ಕೊಂಡಿರೋದು ನಮ್ಮಮ್ಮ ಮಾತ್ರ ಅಂತಲೇ ಹೇಳ್ಬೋದು. ಸೊ ಈಗ ಅಥರ್ವ ಬಂದ್ಬಿಟ್ಟು ಮಾತಾಡಿಸ್ತಾ ಇದ್ದಾನೆ. ಒಂದು ಸ್ವಲ್ಪ ಅವ್ನು ಚೆನ್ನಾಗಿ ಮಾತಾಡ್ತಾ ಇದ್ದ ಅವನ ಜೊತೆ. ನಾನು ಮೊಬೈಲ್ ಇಟ್ಕೊಂಡು ಬಂದ್ನಲ್ಲ, ಅವ್ನು ಈ ಕಡೆ ನನ್ನ ಕಡೆ ಡೈವರ್ಟ್ ಆಗಿಬಿಟ್ಟ.
ಏನು ಬಾಸ್? ಬಾಸ್, ನಾನು
ಆ ಕಡೆಗೆ ಏನಾಗ್ಬಿಟ್ಟ ಮೊಬೈಲ್ ಕಡೆ.
Boss, boss, boss.
ಅವನು ಪಾಪು.
ಬಾಸ್, ಬಾಸ್, ನಾನು ನೋಡಿ ಬಾಸ್.
ಅವರಮ್ಮ ವಿಡಿಯೋ ತೆಗಿತಾರಲ್ಲ ಆ ಕಡೆಗೆ.
Boss, boss, boss.
ಎತ್ಕೊಳಕ್ ಹೇಳ್ತದೆ.
ಹೇಗೆ ಮಾಡ್ತಾ ಕರೀಯ ಬಾಸ್? ಬಾಸ್.
ನಿದ್ದೆ ಬಂದದ, ಮನಿ ಕತ್ತದ ಮನಿ ಕತ್ತದ ಅಂತಿಲ್ಲಲ್ಲ ಅವರಮ್ಮ. ಅದು ಎತ್ಕೊಂಡು ಆಟ ಆಡ್ಸಕ್ ಕೇಳ್ತದೆ.
ಹಾಗೆ ಇವಾಗ ರಾತ್ರಿ ಉಪ್ಸಾರು ಮಾಡಿದರು, ಬೇಳೆ ಉಪ್ಸಾರು. ಸೊ ನಮ್ಮನೇಲಿ ಉಪ್ಸಾರು ಮತ್ತು ಕಬಾಬ್ ಇದೊಂದು ಕಾಂಬಿನೇಷನ್ ಇಷ್ಟ ಆಗುತ್ತೆ. ಅಂದರೆ ಉಪ್ಸಾರು ಒಂಥರ ಲೈಟಾಗಿರುತ್ತೆ, ಮಸಾಲೆ ಆ ಥರ ಏನೂ ಇರೋದಿಲ್ಲ. ಹೀಗಿರಬೇಕಾದ್ರೆ ಸೈಡ್ಗೆ ಈ ಥರ ಕಬಾಬ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಪ್ಲ್ಯಾನು. ಅದು ಯಾವಾಗಲಿಂದ ಅಂದರೆ ನವೀನ್ ಅಭ್ಯಾಸ ಮಾಡಿಸಿದ್ದು. ನವೀನ್ ಈ ಥರ ಉಪ್ಸಾರು ಮಾಡಿದಾಗೆಲ್ಲ ಕಬಾಬ್ಗೆ ಚಿಕನ್ ತೊಗೊಬಂದ್ಬಿಡ್ತಾಯಿದ್ರು. ಅದು ಅದೇ ಥರ ಪ್ರಾಕ್ಟೀಸ್ ಆಯಿತು. ಈಗ ತುಂಬ ಇಷ್ಟಪಟ್ಟು ತಿಂತೀವಿ ನಾವು ಉಪ್ಸಾರು ಜೊತೆಗೆ ಈ ಕಬಾಬ್ ಕಾಂಬಿನೇಷನ್ನು. ಏನಂತ ಅಂದರೆ ಒಂದು ಹಾಫ್ ಕೆಜಿ ಅಷ್ಟು ತಂದಿದ್ದಾರೆ ಅಷ್ಟೇ. ಶಿವು ಅಷ್ಟೊಂದು ಆಯ್ಲಿ ಅಂದರೆ ಕರ್ದಿರೋವಂಥದ್ದನ್ನೆಲ್ಲ ಅವ್ನು ಲೈಕ್ ಮಾಡೋದಿಲ್ಲ, ಅವ್ನು ಜಾಸ್ತಿ ತಿನ್ನೋದಿಲ್ಲ, ಅವ್ನು ಬಾಯ್ಲ್ಡ್ ಎಗ್ ತಿಂತಾನೆ. ಇನ್ನು ನಾವು ಮೂರು ಜನಕ್ಕೆ ಅಲ್ವಾ ಅಂತ ಅಂದ್ಬಿಟ್ಟು ಜಾಸ್ತಿ ಏನು ತರಿಸ್ಕೊಳ್ಳಿಲ್ಲ, ಕಡಿಮೆನೇ ತರಿಸ್ಕೊಂಡಿದ್ದು, ಹಾಫ್ ಕೆಜಿ ಅಷ್ಟೇ. ಇದೊಂದು ಪುದೀನ ಕಬಾಬ್ ಪೌಡ್ರ್ ಇದು ಹಳ್ಳಿಯಲ್ಲಿ. ಸೊ ಇದನ್ನು ತೊಗೊಂಡು ಬಂದು ನನಗೇನು ಅವತ್ತಿಂದ ಡೌಟ್ ಇತ್ತು ಅಂತಂದರೆ, ಇದು ಗ್ರೀನ್ ಕಲರ್ ಬರ್ಬೋದಾ, ಯಾವ ಥರ ಇರುತ್ತೆ ಕಬಾಬ್, ಗ್ರೀನ್ ಆಗುತ್ತಾ ಏನೋ ಅಂತ ಅವತ್ತಿಂದ ಅನಿಸ್ತಾ ಇತ್ತು. ಸುಮಾರು ದಿನದ ಹಿಂದೆನೇ ನವೀನ್ ಹೇಳ್ತಾಯಿದ್ರು ಇದನ್ನು ಟ್ರೈ ಮಾಡೋಣ. ನಾನು ಜಾಸ್ತಿ ಚಿಕನ್ 1 kg 2 kg ಎಲ್ಲ ತಂದಾಗ ಬೇಡ ಬೇಡ ಅದು ಹೆಂಗಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಈಗ ಇವತ್ತು ಬರೀ ಹಾಫ್ ಕೆಜಿ ಅಷ್ಟೇ ಅಲ್ವಾ, ಅದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಟ್ರೈ ಮಾಡ್ತಾ ಇದ್ದಾರೆ. ಯಾವ ಥರ ಆಗುತ್ತೆ ನನಗೊಂದು ಕ್ಯೂರಿಯಾಸಿಟಿ, ಅದು ಗ್ರೀನ್ ಕಲರ್ ಕಬಾಬ್ ಆಗುತ್ತಾ ಏನೋ ಅಂತ ಅಂದ್ಬಿಟ್ಟು. ಬಟ್ ಅದು ಪೌಡರ್ ಓಪನ್ ಮಾಡಿ ನೋಡಿದಾಗ ನನಗೆ ಗ್ರೀನ್ ಇರುತ್ತೇನೋ ಅಂತ ಅಂದ್ಕೊಂಡೆ. ಅದು ಮಾಮೂಲಿ ನಾರ್ಮಲಾಗಿ ಯಾವ ಕಲರ್ ಇರುತ್ತೋ ಅದೇ ಕಲರೇ ಇತ್ತು. ಹಾಗಾಗಿ ಯಾವ ಕಲರ್ ಬರುತ್ತೋ ಏನೋ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೆ ನವೀನ್ ಕಬಾಬ್ ಮಾಡೋದು ಇಷ್ಟ. ಅದೇನೋ ನಾನು ಒಂದು ಸಲನೂ ಮಾಡೇ ಇಲ್ಲ ನನ್ನ ಕಬಾಬ್ನ. ಯಾವಾಗಲೂ ನವೀನ್ ಕೈಲೇ ಮಾಡಿಸೋದು ನಾನು. ನವೀನ್ ಮಾಡೋದು ಇಷ್ಟ ಆಗುತ್ತೆ ನಮಗೆಲ್ರಿಗೂ, ಹಾಗಾಗಿ ಅವ್ರ ಕೈಲೇ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತವ್ರೆ. ಫಸ್ಟು ಏನೂ ಹಾಕಲ್ಲ ಅವರು, ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಲ್ಲ. ಜಸ್ಟ್ ಚಿಕನ್ ಒಂದು ಸ್ವಲ್ಪನೂ ನೀರಿಲ್ದೇ ಇರೋ ಥರ ತೊಳೆದಿಟ್ಕೊಂಡು ಅದಕ್ಕೆ ಸ್ವಲ್ಪ ಏನು ಒಂದು ಮೊಟ್ಟೆ, ಹಾಫ್ ಕೆಜಿಗೆ ಒಂದು ಮೊಟ್ಟೆ ಹಾಕ್ಬಿಟ್ಟು ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಕಬಾಬ್ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದಷ್ಟು ಚೆನ್ನಾಗಿ ಅದು ಮ್ಯಾರಿನೇಟ್ ಆಗುತ್ತೆ. ಈಗ ಕಬಾಬ್ ರೆಡಿ ಆಯಿತು. ಟೇಸ್ಟ್ ನೋಡೋಣ ಅಂತ ಅಥರ್ವಂಗಂತೂ ಸಿಕ್ಕಾಪಟ್ಟೆ ಇಷ್ಟ, ಹಾಕಿಸ್ಕೊಂಡು ಬಂದವನೇ. ಅವನು ತಿನ್ಸೋದ್ರ ಬದಲು ನಾನೇ ತಿಂತಾಯಿದ್ದೀನಿ. ಅದು ಸ್ವಲ್ಪ ಬಿಸಿ ಬಿಸಿ ಇತ್ತಲ್ಲ, ಹಾಗಾಗಿ ನಾನೇ ಟೇಸ್ಟ್ ಮಾಡೋಣ ಅಂತ. ಇವನಿಗೆ ಫುಲ್ ಖುಷಿ, ತಿನ್ಸು ಅಂತವನೆ. ನಾನು ಸುಡ್ತೈತೆ ಇರು ಮಗ್ನೆ ಅಂತ ಅಂದ್ಕೊಂಡು ಅದು Naveen ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ತಿಂತಾಯಿದ್ದೀನಿ. ಅವನು ಮಮ್ಮಿ ನನಗೆ ತಿನ್ನಿಸ್ತಿಲ್ಲ, ನೀವೇ ತಿಂತಿದ್ದೀರಾ ಅಂತ ಅಂದ್ಕೊಂಡು. ಅಥರ್ವ ಅಂತೂ ತುಂಬ ತರಲೆ. ಅವನ ಜೊತೆ ಈಗ ಮಾತಾಡೋದು ಎಷ್ಟು ಇಷ್ಟ ಆಗುತ್ತೆ ಅಂತಂದರೆ, ಹೆಂಗೆ ಹೆಂಗೆ ಮಾತಾಡ್ತಾನೆ ಅಂದರೆ ಒಂಥರ ಒಂದು ಸಿಗ್ನೇಚರ್ ಸೈನ್ಸ್ ಇದೆ. ಅಂದರೆ ಕೆಲವೊಂದು ನಾವು ಮನೇಲಿ ಏನು ಮಾತಾಡ್ತೀವೋ ಅದನ್ನು ಒಬ್ಬೊಬ್ಬರಿಂದ ಒಂದೊಂದು ಕಲ್ತ್ಕೊಂಡವನೆ. ನಮ್ಮ ಅಮ್ಮನಿಂದ ಏನಂತ ಅಂತಾನೆ ಗೊತ್ತಾ, ನಮ್ಮಮ್ಮ ಏನಾದರೂ ಅಂದರೆ ನಿಜ ಅಂತಾರೆ, ಅದನ್ನು ಅಭ್ಯಾಸ ಆಗ್ಬಿಟ್ಟವನೆ. ನಿಜ ನಿಜ ತಾನೇ ಅಂತಾನೆ. ನಾನೇನಾದರೂ ಬೈಯೋದು ಅದನ್ನೆಲ್ಲ ಇಲ್ಲ ಕಣೋ ಅಂತೀನಲ್ಲ ನಾನು, ಅವನು ಇಲ್ಲ ಕಣೋ ಅನ್ನೋದೆಲ್ಲ ಕಲ್ತ್ಕೊಂಡವನೆ. ಸುಮಾರು ಒಬ್ಬೊಬ್ಬರಿಂದ ಒಂದೊಂದು ಒಂದೊಂದನ್ನು ಕಲ್ತ್ಕೊಂಡಿರೋವಂಥದ್ದು ಅವನು. ಒಂಥರ ಕ್ಯೂಟ್ ಈಗ ಅಥರ್ವನ್ ಜೊತೆ ಮಾತಾಡೋದಕ್ಕೆ. ನಾನು ಅಂದರೆ ಯೂಶ್ವಲಿ ಮಕ್ಕಳು ಬೇಗ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆದರೆ ನಮ್ಮ ಅಥರ್ವ ಸ್ವಲ್ಪ ಲೇಟ್ ಅಲ್ವಾ. ಈಗ ನಮ್ಗೆ ತುಂಬ ಖುಷಿ ಅವ್ನ ಮಾತು ಕೇಳೋಕ್ಕೆ.
ಟೇಸ್ಟ್ ನಂಗೆ ಬೇರೆ ಥರ ಅಂತ ಏನೂ ಗೊತ್ತೇ ಆಯ್ತಾ ಇಲ್ಲ Naveen.
ಮೂಳೆ
ಸೇಮ್ ಇದೆಯಾ?
ಹಾಂ, ಮೂಳೆ.
ಮೂಳೆ.
ಆರ್ಯನ್, ಆರ್ಯನ್,
ನಾನು ಯಾವಾಗ ಕಬಾಬ್ ತಿನ್ನೋದು ಅಂತ ಅವನ ಚಿಂತೆ. ಓ ತೊಳ, ಹೆಂಗೈತೆ ಹೇಳು.
ಸಖತ್ತೈತೆ.
ಸಕ್ಕದಾಯ್ತಾ? ನಂಗೆ ಏನು ಗೊತ್ತೇ ಐತಲ್ಲ ಅಥರ್ವ ಟೇಸ್ಟು.
ಹಂಗೂ ಹಿಂಗೂ ಹೋದ್ನಾ ಪೊರಲು? ಜಸ್ಟ್ ಒಂದ್ ರನ್ ಮಿಸ್ ಆಗಲ್ಲ ಮರೆಯ ಇವತ್ತು ನಮಗೆ.
ಟೇಸ್ಟೇ ಗೊತ್ತಾಯ್ತಲ್ಲ ನಂಗೆ.
ಚೆನ್ನಾಗಿಲ್ವಾ? ಕೊಡ್ರೋ ಕೊಡ್ರೋ, ನಂಗೆ ಸ್ವಲ್ಪ ನೋಡ್ತೀನಿ.
ಡಿಫ್ರೆಂಟ್ ಅಂತ ಏನು ಅನ್ನಿಸ್ತಾ ಇಲ್ಲ. ಬೇಕಾ?
ಹೊಟ್ಟೆ ಹುಸಿ ಹಸಿತಲ್ಲ ಕಣೆ ನಂಗೆ Ramya,
ಕಬಾಬ್ ನೋಡಿದ್ರೆ ಹಸಿಯುತ್ತೆ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ.
ಸಿಕ್ಕ ಹೊಟ್ಟೆ ಹಸ್ತಿದೆ ಅಲ್ವಾ?
ಓ.
ಊಟ ಎಲ್ಲ ಆಯಿತು. ನಮಗೊಂಥರ ಈ ಉಪ್ಸಾರು ಮತ್ತು ಅನ್ನ ಜೊತೆಗೆ ಈ ಕಬಾಬ್ ಕಾಂಬಿನೇಷನ್ ಇದ್ದರೆ ಸಿಕ್ಕಾಪಟ್ಟೆ. ಅದು ಆ್ಯಕ್ಚುಲಿ ಅಭ್ಯಾಸ ಮಾಡಿಸಿರೋದೇ Naveen.
ಮಳೆ ಬರ್ತಾ ಇದೆ,
ಈಗ ಮಳೆ ಬೇರೆ ಬರ್ತಾ ಇದೆ, ಫುಲ್ ಚಿಲ್ಲಾಗಿದೆ ವೆದರ್ ಅಂತ ಹೇಳ್ಬೋದು. ಗಾಳಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡು. ನಮ್ಮ ಅಥರ್ವ, ಏಯ್ ಬಿದ್ಬಿಟ್ಯಾ, ಬಾ ಈ ಕಡೆ, ಬೀಳ್ತೀಯ ಮಗ್ನೆ.
ಮಳೆ ಮಳೆ ಸೋನೆ ಬರ್ತೈತಿ ಕಡೆಗೆ ಜಾರ್ತಿಯ ಪಾಪ ಅವ್ನು ಕುಣಿಬೇಡ.
ನಂಗೆ ಮಳೇಲಿ ನೆನಿಬೇಕು ಅನ್ನಿಸ್ತಾ ಇದೆ.
ಮತ್ತೆ ವರ್ಷ ಎಷ್ಟು ಸೆಕೆ ಆಗುತ್ತೆ ಇವಾಗ, ಒಂದು ಹನಿ ಮಳೆ ಬರ್ತಾ ಇದ್ರು ಎಷ್ಟು ಚಳಿ ಅನ್ನಿಸ್ತು.
ಮಳೆ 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 ಬೇಕಾ?
ಆ್ಯಕ್ಚುಲಿ ಮಧ್ಯಾಹ್ನ ಎಷ್ಟು ಸೆಕೆ ಆಗ್ತಾಯಿತ್ತು, ಪವರ್ ಬೇರೆ ಇರಲಿಲ್ಲ ಫ್ಯಾನ್ ಹಾಕೊಳ್ಳೋಕ್ಕೆ.
ಈ ಅಪ್ಪ
ಅದಕ್ಕೆ ನಾನು ಅನ್ಕೊಂಡೆ ಮಳೆ ಬರುತ್ತೆ ಅಂತ, ಮಳೆ ಬರಲೇ ಇಲ್ವಲ್ಲ, ನನ್ಗೆ ಗೆಸ್ ರಾಂಗ್ ಆಗ್ಬಿಡ್ತಲ್ಲ ಅನ್ಕೊಂಡೆ.
ಒಂದು ಸಾಂಗ್ ಹೇಳ್ಬೇಕು ಅನ್ನಿಸ್ತಾ ಇತ್ತು ನನಗೆ.
ಯಾವಡು
ಮಳೆ ಬರುವ ಹಾಗಿದೆ ಮನವೀಗ ಹಾಡಿ.
ಮರಳ.
ಹೃದಯದಲ್ಲಿ ಕೂತು
ಅದು ಬಿಟ್ರೆ ಇನ್ನೊಂದು ಮಳೆ ಅಂತ ಬಂದಾಗ ಎಲ್ಲೋ ಮಳೆಯಾಗಿದೆ ಎಂದು.
ತಂಗಾಳಿಯು ಹೇಳುತ್ತಿದೆ. ಆ್ಯಕ್ಚುಲಿ ಈ ಸಿಚುಯೇಷನ್ ಏನಿಲ್ಲ, ಹಿಂಗೆ ಆಗ್ತೀನಿ.
ದಯವಿಟ್ಟು ನನ್ನ ವಾಯ್ಸ್ನ ಸ್ವಲ್ಪ ಇದು ಮಾಡ್ಬಿಟ್ಟು ಹಾಕು, ಬೀಪ್ ಕೊಟ್ಬಿಟ್ಟು ಹಾಕು.
ಹ್ಞೂ, ಅದು ಬೇರೆ ಎಡಿಟಿಂಗ್ ಕೆಲಸ ಕೊಡು ನೀನು, ಮತ್ತೆ ಹಾಡು ಹೇಳ್ಬಾರ್ದಿತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ.
ಬೇಡ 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 ಬೇಡ. ನಾನು ಜನ ಬಂದು ಗಾಡ್ಬಿಟ್ಟರು Naveen ಅಣ್ಣ ಏನು ಹಿಂಗಾಡು ಹೇಳ್ತಾರೆ ಅಂತ.
ಬಿಡು, ಒಂದ್ ಅವ್ರ ಮುಖದಲ್ಲಿ ನಗು ತರಿಸ್ತಾ, ಅವ್ರ ಖುಷಿ ಆದ್ರ ನಗು ಬಂತ ಅವ್ರಿಗೆ. ನಗ್ಸೋದ್ ಎಷ್ಟು ಕಷ್ಟ.
ನನ್ನ ಮಗ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾನೆ ಗೊತ್ತಾ?
ಅಂತದ್ರಲ್ಲಿ ನೀನ್ ಹಾಡ್ ಹೇಳ್ಬಿಟ್ಟು ನಗ್ಸ್ತೀಯ ಅಂದ್ರೆ.
ನನ್ನ ಮಗ ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ? ಹೇಳು ಮಗನೇ.
ಪ್ರೀತಿ ನನ್ನ ಸಿಲೋ.
ನಾನ್ ನೆನ್ನೆನೆ ಹಾಕಿದ್ದೆ ಅವ್ನ ಹಾಡ್ ಹೇಳೋದ್ನ. ನವೀನ್, ನೀನ್ ಹೇಳ್ದಂಗೆ.
ಪ್ರೀತಿ ನನ್ನ ಹೆಸರು, ಪ್ರೀತಿಯೇ ನನ್ನ ಉಸಿರು.
ಆ ಗಾಳಿ ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ.
ಹೇಳು ಹೇಳು, ಏನೋ ನಾನು ಹೇಳ.
ಎಲ್ಲೋ ಮಳೆಯಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ. ಜೊತೆಗೆ ಇಲ್ಲೂ ಕೂಡ ಮಳೆ ಆಗ್ತಾ ಇದೆ ಸಣ್ಣದಾಗಿ.
ಆಗ್ತದೆ.
ಚೆನ್ನಾಗಿರುತ್ತೆ ಒಂಥರ. ನೆನಿಬೇಕಂತ ಅನ್ಸ್ತಾ ಇದೆ, ಆದ್ರೆ ನಾನ್ ಮಳೆ ನೆಂದು
ಅದ್ರಲ್ಲಿ ಮಳೆ ಬರ್ತಾ ಇರೋದು ಕಾಣಲ್ಲ Ramya. ಮಳೆ ಬರ್ತಾ ಇರೋದು ಇಲ್ಲಿ ನಿಲ್ತಾ ಬರ್ತಿತ್ತಲ್ಲ ಅದು.
ಪ್ರೂವ್ ಮಾಡ್ಬೇಕಾ ಮಳೆ ಬರ್ತಾ ಇದೆ ಅಂತ?
ಅಲ್ಲ,
ಏ, ಅಥರ್ವ ಜಾರ್ ಬಿದ್ಬಿಡ್ತಾನೆ ಅಂತ ಭಯ ನನ್ಗೆ.
ಇಲ್ಲಿ ತೋರಿಸು, ಇಲ್ಲಿ ಗೊತ್ತಾಗುತ್ತೆ ಮಳೆ ಬರ್ತಾ ಇರೋದು ಎಲ್ಲ.
ಏನಲ್ಲಿ ಅಷ್ಟು ಕಾಣ್ತಾ.
ಇಲ್ಲಿ ಕಣಪ್ಪ ಡಿಫ್ರೆನ್ಸ್.
ಬಿಡು, ಆಯ್ತು. ಗಾಳಿ ಅಂತೂ ಸಖತ್ತಾಗಿ ಬರ್ತಾ ಇದೆ.
ಈ ಮನೆ ಆದ್ಮೇಲೆ ಸ್ವಲ್ಪ ಗಾಳಿ ಬಂತು.
ಅಥರ್ವ, ಜಾರ್ ಬೀಳ್ತೀಯಾ? ಜಾರ್ ಬೀಳ್ತೀಯಾ? ನೋಡು ಎಷ್ಟು ನೀರೈತೆ ಇಲ್ಲಿ. ನೀನ್ ಬಿದ್ರೆ ಹೆಂಗ್ ಬೀಳ್ತೀಯ ಗೊತ್ತಾ? ನೀವು ಪಪ್ಪ ಇವತ್ತು, ನೀನು ಪಪ್ಪ ಎಲ್ಲಿ ಹೆಂಗ್ ಹೋಗ್ತೀರಾ ಮನೆಗೆ?
ಕಾರಲ್ಲಿ ಹೋಗ್ತೀವೇನು?
ಕಾರ್ ಹೋಯ್ತೀನಿ.
ಬೇಡ, ಇಲ್ಲೇ ಮಲ್ಕೋ ಇವತ್ತು. ಆ ಥರ ಬೀಳ್ತೀಯ ಇದೇನ್ ಸ್ವಿಮ್ಮಿಂಗ್ ಪೂಲ ಇದು? ಗಲೀಜಾಗುತ್ತೆ ಕಣೋ ಬಟ್ಟೆ ಇಲ್ಲ.
ಇದೇನ್ ಗಾಳಿ ಹಂಗ್ ಬರ್ತೈತೆ ಆ ಕಡೆಯಿಂದ?
ಸಿಕ್ಕಾಪಟ್ಟೆ ಸ್ವಿಮ್ಮಿಂಗು. ಅಲ್ಲಿ ತುಳಸಿ ಕಟ್ಟೆ ಐತೆ, ಆದ್ರೆ ಗಿಡ ಹಾಕಿಲ್ಲ. ಅದು ಗಿಡ ನಮ್ಮಮ್ಮ ನಮ್ಮನೆಗೆ ಬಂದ್ಬಿಟ್ಟಿದ್ರಲ್ಲ, ಅವಾಗ ಗಿಡ ಬಾಡೋಗಿತ್ತು. ಅದಾದ್ಮೇಲೆ ಮತ್ತೆ ಗಿಡ. ಸಿಕ್ಕಾಪಟ್ಟೆ ಚಳಿ ಆಗ್ತೈತಿ ಇವತ್ತು.
ನಮ್ಮನೆ
ನಮ್ಮನೆ ಗಿಡ ಬಾಡೋಗ್ಬಿಟ್ಟೈತೆ ಅಲ್ಲಿ ಕರೆಕ್ಟಾಗಿ ನೀರಾಗ್ತೈತೆ. ಆಯ್ತಿಲ್ಲ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ.
ಬಾಯ್.
ಗುಡ್ ನೈಟ್ ಹೇಳ್ಬಿಡು.
Good night, mummy. Bye.